ಧಿಕ್ಕಾರ ಧಿಕ್ಕಾರ, ಮಹಾರಾಷ್ಟ್ರ ಪುಂಡರಿಗೆ ಧಿಕ್ಕಾರ. ಏ ಧಿಕ್ಕಾರ ಧಿಕ್ಕಾರ, ಮಹಾರಾಷ್ಟ್ರ ಪುಂಡರಿಗೆ ಧಿಕ್ಕಾರ. ಏನು ಇವತ್ತಿನ ಸಮಾಜ ರಕ್ಷಣೆ ಸೇನೆಯಲ್ಲಿ ನಾವು ಸ್ನೇಹಕ್ಕೂ ಸಿದ್ಧ ಮತ್ತು ಸಮರಕ್ಕೂ ಸ್ಪರ್ಧ ಅಂತ ನಾವೇನ್ ಅನ್ಕೊಂಡಿದೀವಿ ಅಂತಂದ್ರೆ, ಇವತ್ತು ನಮ್ಮ ಕನ್ನಡ ನಾಡಿನ ಮೇಲೆ ಜನಗಳೆಲ್ಲ ಹೊಟ್ಟೆ ಕಿಚ್ಚು ಬಂದಿದೆ ಏನೋ ಗೊತ್ತಿಲ್ಲ. ನಮ್ಮ ಕನ್ನಡ ಜನ ಶಿಸ್ತು, ಸಂಭ್ರಮ, ಅವರ ಎಲ್ಲಾನು ನೋಡಿ, ನಾಡ ನುಡಿ ನೋಡಿ ಈ ಬೇರೆ ಭಾಷೆಗಳಿಗೆ ಅನೇಕ ಬಾರಿ ದುರಹಂಕಾರಗಳು ಬಂದಿದೆ. ಈಗ ನಾನ್ ಹೇಳಕ್ ಬರೀತಂದ್ರೆ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ಮನವಿ ನಾನು ಹೇಳಕ್ ಇಷ್ಟಪಡ್ತೇನೆ. ಮಾನ್ಯ ಸಿದ್ದರಾಮಯ್ಯನವರು ಒಂದೇ ಒಂದ್ ಮಾತನ್ನ ನಮ್ಗೆ ನೆರವೇರಿಸ್ಕೊಡ್ಬೇಕು. ಯಾವತ್ತು ಕನ್ನಡಕ್ಕಾಗಿ ಯಾರ್ಯಾರು ಕನ್ನಡದವರು ಯಾರು ಮಸಿ ಬಳಿತಾರೋ ಅಂತವರಿಗೆ ದಂಡ ವಿಧಿಸ್ಬೇಕು, ದಂಡ ವಿಧಿಸ್ಬೇಕು. ಅವರಿಗೆ ಶಿಕ್ಷೆ ಕೊಟ್ಟು ಐದು ಲಕ್ಷ ದಂಡ, ಯಾವ ಬೆರಳು ಮಸಿಯನ್ನು ಬೆಳೆದಿದೆ ಆ ಬೆರಳನ್ನು ಕಟ್ ಮಾಡಿ ಅವ್ರನ್ನ ಬಂಧನಕ್ಕೊಳಗ್ ಮಾಡಿದ್ರೆ ಯಾರು ಕೂಡ ಯಾವ ಜಾತಿ ಯಾವ ಭಾಷೆ ಮೇಲುವೆ ಅವರು ಈ ರೀತಿ ಕಪ್ಪು ಚುಕ್ಕಿಯನ್ನು ಬಳಿಲಾರರಂತ ನನ್ನ ಒಂದು ಅನಿಸಿಕೆ. ಏನಂತೀರಾ ಸ್ವಾಮಿ? ದಯಮಾಡಿ ಮಾನ್ಯ ಸಿದ್ದರಾಮಯ್ಯನವ್ರು ನಾನು ಕೇಳ್ಕೊತಿದ್ದೀನಿ, ಅಪ್ಪಾಜಿ ಅವರೇ, ನೀವು ಕನ್ನಡಿಗರು, ನಮ್ಮ ಕನ್ನಡ ಜನ, ನಮ್ಮ ಕನ್ನಡ ದೇಶ ಇನ್ನೂ ಬಹಳ ವರ್ಷಗಳು ಚೆನ್ನಾಗಿರ್ಬೇಕು, ನಾವೆಲ್ಲ ಸ್ನೇಹವಾಗಿರ್ಬೇಕು ಅಂತಂದ್ರ ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸದನದಲ್ಲಿ ಯಾರು ನಮ್ಮ ಕನ್ನಡಕ್ಕಾಗಿ ನಮ್ಮ ಕನ್ನಡ ಜನರನ್ನು ವಿರುದ್ಧವಾಗಿ ಆಗ್ಲಿ ಮಾತಾಡೋದಾಗ್ಲಿ, ವಿರುದ್ಧವಾಗಿ ಮಸಿ ಬೀಳೋದಾಗ್ಲಿ ಏನಾರ ಮಾಡಿದ್ದರೆ ಅವರ ಬೆರಳುಗಳನ್ನು ಕಟ್ಟು ಮಾಡಿ ಐದು ಲಕ್ಷ ದಂಡ ವಿಧಿಸಿ ಐದು ವರ್ಷ ಸಜಾ ಮಾಡಬೇಕಂತೇಳಿ ಈ ದಿನದಿಂದ ನೀವು ಇದೊಂದು ರೂಢಿ ಮಾಡಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಏನಂತೀರ ಮಹಾಪ್ರಭು? ಕನ್ನಡ ಹೋರಾಟ
ಹೋರಾಟ ಹೋರಾಟ.
ಯಾವುದೇ ನೌಕರರಾಗಿರಲಿ, ಯಾರಿಗೂ ತೊಂದರೆ ಕೊಡಬಾರ್ದು. ಈ ಎಂ ಇ ಎಸ್ ನಾಯಿಗಳು, ಈ ಎಂ ಇ ಎಸ್ ನಾಯಿಗಳಿಗೆ ನಮ್ಮ ಕನ್ನಡ ಎಂದು ಜಾಸ್ತಿ ಆಗಿದೆ. ನಮ್ಮ ಕನ್ನಡದ ನೆಲದ ಬಗ್ಗೆ, ನಮ್ಮ ಕನ್ನಡ ಬಗ್ಗೆ ಮಾತಾಡದೆ ಈ ಎಂ ಇ ಎಸ್ ನಾವು ಕತ್ತರಿಸ್ತೀವಿ, ರಾಜ್ಯದಲ್ಲಿ ಬಿಡುವುದಿಲ್ಲ ಅವ್ರನ್ನ.
ಸೈಡ್ ಬನ್ನಿ ಸರ್, ಆ ಕಡೆ ಈ ಕಡೆ ಬನ್ನಿ ಸರ್, ಆ ಕಡೆ ಈ ಕಡೆ ಬನ್ನಿ.
ರಾಜ್ಯದಲ್ಲಿ ಪ್ರವೇಶ ಮಾಡಬಾರ್ದು, ನಮ್ಮ ಕನ್ನಡ ರಾಜ್ಯದಲ್ಲಿ ಪ್ರವೇಶ ಮಾಡಬಾರ್ದು. ಸೌಜನ್ಯದಿಂದ ಇರಬೇಕು. ಯಾವುದೇ ಅಧಿಕಾರಿಗಳಿಗಾಗಲಿ, ಕನ್ನಡದ ನೆಲಕ್ಕಾಗಲಿ.
ಮಾಡಿದೀವಿ, ನಾವೆಲ್ಲ ಸೇರಿದೀವಿ. ಇದು ಒಂದು ಇದು ಪ್ರಾರಂಭ, ಅಂತ್ಯ ಅಲ್ಲ. ಯಾವುದೇ ರೀತಿ ನಮ್ಮ ರಾಜ್ಯದ ಜನತೆಗೆ, ನಮ್ಮ ರಾಜ್ಯದ ಸಿಬ್ಬಂದಿಗಳಿಗೆ, ಜನರಿಗೆ, ನಮ್ಮ ಸರ್ಕಾರದ ಆಸ್ತಿ ಪಾಸ್ತಿಗಳಿಗೆ, ನಮ್ಮ ರಾಜ್ಯ ಆಸ್ತಿ ತೊಂದರೆ ಕೊಟ್ರೆ ಅವ್ರಿಗೆ ಮುಂದೊಂದು ದಿನಗಳಲ್ಲಿ ಸರಿಯಾದ ಪಾಠ ಕಲಿಸ್ಬೇಕಾಯ್ತು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಹನುಮಂತರಾಜಕ್ಕೆ ಸಮಾಜ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ, ಮೈಸೂರು. ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ.
ಮಾತಾಡಿ ಶಿವಣ್ಣ, ಮಾತಾಡಿ ಮೇಡಮ್, ಮಾತಾಡಿ.
ಹೋರಾಟ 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 ಹೋರಾಟ.